ಮತ್ತು ಇಂಥ ಯಾರ ಕಾರ್ಯಕ್ರಮ ಇಂಥ ಕಾರ್ಯಕ್ರಮಗಳನ್ನು ಮಾಡ್ತಾರೆ ಅಲ್ಲಿ ಹೋಗಿ ಅವರನ್ನು ಹುರಿದುಂಬಿಸುವುದನ್ನೆಲ್ಲ ಬಹಳ ಸಂತೋಷ. jansale ಇದನ್ನು ಪ್ರಾರಂಭ ಮಾಡುವಾಗ ನನ್ನಲ್ಲಿ ಹೇಳಿದರು, ಸತೀಶಣ್ಣ ಹೀಗೆ ಹೀಗೆ ನಾನು ಮಾಡ್ತಾ ಇದ್ದೇನೆ ಅಂತ. ನಾನು ಬಹಳ ಸಂತೋಷಪಟ್ಟೆ. ಕಳೆದ ಸಲದ ವೇದಿಕೆಯಲ್ಲಿ ಕೂಡ ಹಂಚಿಕೊಂಡಿದ್ದೆ. ನಾನು ಅನೇಕ ಕಲಾವಿದರುಗಳಿಗೆ ಹೇಳುವುದುಂಟು, ಒಳ್ಳೊಳ್ಳೆ ಸ್ಥಾನದಲ್ಲಿದ್ದಾರೆ, ತುಂಬ ಯಕ್ಷಗಾನದ ಒಂದು ಇತಿಮಿತಿಯಲ್ಲಿ ಒಳ್ಳೆಯ ಸಂಪಾದನೆ ಮಾಡ್ತಾ ಇದ್ದಾರೆ ಅನೇಕ ಕಲಾವಿದರುಗಳು. ಆದರೆ ಎಷ್ಟು ಮಾಡಿದರೂ ಅವರಿಗೆ ಸಾಕಾಗುವುದಿಲ್ಲ ಎಂಬ ಒಂದು ಭಾವನೆ, ಅದು ಯಕ್ಷಗಾನದ ದೌರ್ಭಾಗ್ಯವೋ ಸೌಭಾಗ್ಯವೋ ಗೊತ್ತಿಲ್ಲ. ಎಷ್ಟು ಮಾಡಿದರೂ ಕೂಡ ನನಗೆ ಸಾಕಾಗುವುದಿಲ್ಲ ಅಂತ, ಅದು ಕೊನೆ ಕೊನೆಗೆ ಆಗುವ ಸಾಕಾಗುವುದೇ ಇಲ್ಲ, ಅದು ಉಳಿಯುವುದಿಲ್ಲ. ಬಂಧುಗಳೇ, ನಿಮ್ಗೆಲ್ರಿಗೂ ಗೊತ್ತಿದೆ, ಎಲ್ಲ ಮಹಾದಾನಿಗಳಲ್ಲಿ ಕೂತಿದ್ದಾರೆ, ಒಂದಲ್ಲ ಒಂದು ವಿಧದಲ್ಲಿ ದಾನ ಮಾಡಿ ಶ್ರೇಷ್ಠರಾದಂಥವರನ್ನು ಇಲ್ಲಿ ವೇದಿಕೆಯಲ್ಲಿ ಕೂತ್ಕೊಳ್ಳಿಸ್ತಾರೆ. ಕಾರ್ಯಕ್ರಮ ಮಾಡಿಸಿದ ನಮಗೆ ಒಂದು ದೊಡ್ಡ ಅಪವಾದ ಬರುತ್ತೆ, ಅದು ಜನ್ಸಾಲೆಯವರಿಗೂ ಗೊತ್ತು. ಎಲ್ಲ ಒಂದೇ ವರ್ಗದವರನ್ನು ಕೂತ್ಕೊಳ್ಳಿಸಿದ್ದಾರೆ ಅಥವಾ ಇನ್ನೊಂದು ಅವರ ತುಂಬ ಹತ್ತಿರದವರನ್ನು ಕೂತ್ಕೊಳ್ಳಿಸಿದ್ದಾರೆ, ನಮ್ಮನ್ನೆಲ್ಲ ವೇದಿಕೆಗೆ ಕರೆಯಲಿಲ್ಲ, ಹಾಗೆ ಹೀಗೆ ಅಂತ. ಯಾವುದಲ್ಲ ಯಾವುದಲ್ಲಾದರೂ ಒಂದು ರೀತಿಯಲ್ಲಿ ನಮಗೆ ಸಹಕಾರ ನೀಡಿದವರನ್ನು, ತುಂಬ ಒಳ್ಳೆ ರೀತಿಯಲ್ಲಿ ಸಹಕಾರ ನೀಡಿದವರನ್ನು ವೇದಿಕೆಗೆ ಕರೆಸಿ ನಮಗೆ ಗೌರವ ಮಾಡಲಿಕ್ಕೆ ಆಗುತ್ತೆ, ಹೀಗೆ ಕೂತ್ಕೊಳ್ಳಿಸ್ಲಿಕ್ಕೆ ಆಗುತ್ತೆ. ಎಲ್ಲ ಅಭಿಮಾನಿಗಳೇ, ಆದರೆ ಎಲ್ಲರನ್ನೂ ವೇದಿಕೆ ಕರೀಲಿಕ್ಕೆ ಆಗುತ್ತೆ ಹೇಳಿ? ಆಗಲ್ಲ. ಆದ ಕಾರಣ ಅಭಿಮಾನಿಗಳು ಅದನ್ನು ಅರ್ಥ ಮಾಡಿಕೊಂಡು ಒಂದು ದೊಡ್ಡ ಮೊತ್ತದ ದೇಣಿಗೆ, ಮಂಜರು ಹೇಳಿದ ಹಾಗೆ ಕೃಷ್ಣಮೂರ್ತಿ ಮಂಜರು ನಿಜವಾದ ಕಾಮಧೇನುವೂ ಹೌದು, ಕಲ್ಪವೃಕ್ಷವೂ ಹೌದು, ಎಲ್ಲ ಕಲಾವಿದರಿಗೂ ಗೊತ್ತದು, ಅದನ್ನು ಪುನರಾವರ್ತಿಸಬೇಕಾಗಿಲ್ಲ. ಪವರ್ ಕಿರಣ್ ಕೇರೆ ಅವರು ಬಹಳ ಸೊಗಸಾಗಿ ಅದನ್ನು ಹೇಳಿದರು. ಒಂದು ಇಂತಹ ಸಂಸ್ಥೆಗಳಿಗೆ ಒಂದು ಫಂಡ್ ಅಂತೇಳಿ ಬೇಕಾಗುತ್ತೆ. ಪಾಪ jansaleಯವರು ಈ ಭಾಗವತಿಗೆಯನ್ನು ಮಾಡೋದ್ರಿಂದ ಹಿಡಿದು, ಅಭಿಮಾನಿಗಳನ್ನು ಖುಷಿಪಡಿಸುವುದರಿಂದ ಹಿಡಿದು ಅನೇಕ ಕಾರ್ಯಕ್ರಮಗಳಿಗೆ ಹೋಗಬೇಕಾಗುತ್ತೆ. ಇಂಥ ಒಂದೊಂದು ವರ್ಷದಲ್ಲಿ ಒಂದು ಕಾರ್ಯಕ್ರಮ ಮಾಡಬೇಕಿದ್ರೆ ಒಂದು ಮೂರು ನಾಲ್ಕು ತಿಂಗಳ ತಿಂಗಳಿನಿಂದ ಇದಕ್ಕಾಗಿ ಪ್ರಯಾಸ ಪಡಬೇಕಾಗತ್ತೆ. ಒಂದು ಕಾರ್ಯಕ್ರಮವನ್ನು ಮಾಡಬೇಕಿದ್ರೆ ಅದರ ಹಿಂದೆ ಎಷ್ಟು ಕಷ್ಟ ಇದೆ ಅಂತ ಕಾರ್ಯಕ್ರಮ ಮಾಡಿಸಿದವರಿಗೆ ಮಾತ್ರ ಗೊತ್ತು. ರಾತ್ರಿ ನಿದ್ದೆ ಇರಲ್ಲ, ಗೆಸ್ಟ್ಗಳನ್ನು ಕರೆಯಬೇಕು, ಕರೆದ್ರೆ ಸಾಕಾಗಲ್ಲ, ಅವರಿಗೆ ಎಲ್ಲಿ ತೊಂದರೆ ಆಗುತ್ತಂತ ಕಾಯಬೇಕಾಗತ್ತೆ. ಯಾಕಂತ ಹೇಳಿದ್ರೆ ಅವರು ದುಡ್ಡು ಕೊಡ್ತಾರೆ ಎನ್ನುವುದು ಮಾತ್ರ ಅಲ್ಲ, ನಮಗೆ ಶಾಶ್ವತವಾಗಿ ಅವರನ್ನು ಉಳಿಸ್ಕೊಳ್ಬೇಕಾಗತ್ತೆ. ಒಂದು ದಿವಸದ ಕಾರ್ಯಕ್ರಮಕ್ಕೆ ಕರೆಸಿ ಅವರಿಂದ ಸ್ವಲ್ಪ ದುಡ್ಡು ತಗೊಂಡು ಕರೆಸಿ ಕಳಿಸುವುದು ಅಷ್ಟೇ ಅಲ್ಲ, ಇದು ನಮ್ಮದು ನಿತ್ಯ ಜೀವನ. ನಾವು ನಿತ್ಯ ಇದರಲ್ಲಿ ಪ್ರತಿ ಪ್ರತಿ ಕ್ಷಣ ಕೂಡ ಈ ಯಕ್ಷಗಾನದಲ್ಲಿ ಬದುಕಬೇಕಾಗತ್ತೆ. ಇದು ಫಿಲ್ಮ್ ಅಲ್ಲ, ಇದು ನಾಟಕ ಅಲ್ಲ. ಒಂದು ಐವತ್ತು ಅರವತ್ತು ಸಲ ಪ್ರಾಕ್ಟೀಸ್ ಮಾಡಿ ನಾವು ರಂಗದಲ್ಲಿ ನಾವು ಮೆರೆಯುವುದಲ್ಲ, ಪ್ರತಿನಿತ್ಯ ಕೂಡ ನಾವು ರಂಗದಲ್ಲಿ ಮೆರೆಯಬೇಕಾಗತ್ತೆ. ನಾನು ರಂಗದಲ್ಲಿ ಇವತ್ತಿಗೆ ಬಜಗೋಳಿಯಲ್ಲಿ ನಮಗೆ ಯಕ್ಷಗಾನ ಇದೆ. ನಾನು ಯಕ್ಷಗಾನದಲ್ಲಿ ಕೂತು ನನ್ನ ಭಾಗವತಿಗೆ ಹಾಡುವಾಗ ನಾನು ಎಷ್ಟು ಕಾರ್ಯಕ್ರಮ ಮುಗಿಸಿ ಬಂದೆ ಅಂತ ನನ್ನ ಪಬ್ಲಿಕ್ಕಿಗೆ ಹೇಳು ಹೇಳಲಿಕ್ಕೆ ಆಗಲ್ಲ. ನಾನು ಅಲ್ಲೇ ಪರ್ಫಾರ್ಮೆನ್ಸನ್ನು ಕೊಡಬೇಕಾಗುತ್ತೆ. ಅಷ್ಟು ಜನ ಪಬ್ಲಿಕ್ ನಮ್ಮ ಆ ನಿರೀಕ್ಷೆಯಲ್ಲಿ ಇರ್ತಾರೆ. ಇದು ಪ್ರತಿ ದಿನವೂ ಹೌದು, ಪ್ರತಿ ಕ್ಷಣವೂ ಹೌದು. ಇದು ಯಕ್ಷಗಾನ ಕಲಾವಿದನಿಗೆ ಮಾತ್ರ ಈ ಅದು ಸೌಭಾಗ್ಯವೋ ದೌರ್ಭಾಗ್ಯವೋ ಗೊತ್ತಿಲ್ಲ.
ಎಷ್ಟು ಟೆನ್ಷನ್ ಇದ್ರು, ಈ ಕಾರ್ಯಕ್ರಮದ ಒತ್ತಡಗಳಿದ್ರು, ನಾಳಿನ ಕಾರ್ಯಕ್ರಮಕ್ಕೆ ಜನ್ಸಾಲೆ ಬರುವ ನಿನ್ನೆ ಕಾರ್ಯಕ್ರಮ ಮಾಡಿದ್ದಾರೆ ಪಾಪ ಅಂತ ಅಲ್ಲಿ ಕೂತವರು ಯೋಚಿಸುವುದಲ್ಲ, ಜನ್ಸಾಲೆ ಹೇಗೆ ಪದ್ಯ ಹೇಳಿದ್ರು ಅಂತ ಕೇಳುವುದು, ಅವರ ಪದ್ಯ ಹೇಗಾಯ್ತಂತ ಕೇಳ್ತಾರೆ. ಒಂದು ಸಣ್ಣ ವಾಯ್ಸಲ್ಲಿ ಕರ್ಕಂತ ಬಂದ್ರು ಕೂಡ ಏನು ಹಾಡ್ಲಿಲ್ಲ ಮರ ಇವತ್ತು, ನಿನ್ನೇನು ಮಾಡಿದ್ರು ಇವತ್ತಿಲ್ಲಿ ಹೋದ್ರು ಬಂದು ಹೋಗಿ ಬಂದ್ರು ಅಂತ ಹೇಳಿ ಕೇಳಲ್ಲ. ಅವರ ನಿರೀಕ್ಷೆಯಲ್ಲಿ ಇರ್ತಾರೆ. ಕಾರ್ಯಕ್ರಮ ಮಾಡಲಿಕ್ಕೆ ಅಷ್ಟು ಕಷ್ಟ ಇದೆ, ಅಷ್ಟು ಒತ್ತಡಗಳಿದೆ. ಶರೀರ ಎನ್ನುವುದು ಶಾರೀರದ ಶಾರೀರ ಒಂದು ಶರೀರದ ಒಂದು ಅಂಗ ಶಾರೀರ ಎನ್ನುವುದು. ಶರೀರಕ್ಕೆ ಒತ್ತಡ ಬಿದ್ದಷ್ಟು ಶಾರೀರವು ಕುಂಠಿತವಾಗುತ್ತೆ. jansaleಯವರು ನಮಗೆ ಈ ರಂಗದಲ್ಲಿ ಬೇಕು ಅಂತ ಆದರೆ ಅವರ ಶಾರೀರ ನಮಗೆ ಬೇಕು, ಹೌದಾ ಅಲ್ವಾ? ನೀವೆಲ್ಲರೂ ಅವರ ಅಭಿಮಾನಿಗಳು. ಅವರ ಶಾರೀರ ನಮಗೆ ಬೇಕು ಅಂತಾದ್ರೆ ಜನ್ಸಾಲೆಯವರ ಶರೀರಕ್ಕೆ ಯಾವುದೇ ಒತ್ತಡ ಬೀಳದ ಹಾಗೆ ಅದನ್ನು ಕಾಪಾ ಕಾಪಿಟ್ಟುಕೊಳ್ಳಬೇಕಾದ ಜವಾಬ್ದಾರಿ ಅಭಿಮಾನಿಗಳೆಲ್ಲರದ್ದು. ಅವರ ಶರೀರಕ್ಕೆ ಎಲ್ಲೂ ಒತ್ತಡ ಬೀಳದ ಹಾಗೆ ಅವರ ಕುಟುಂಬದ್ದು ಜವಾಬ್ದಾರಿ ಇದೆ, ಅವರ ಅಭಿಮಾನಿಗಳದ್ದು ಜವಾಬ್ದಾರಿ ಇದೆ. ಆ ಜವಾಬ್ದಾರಿ ಏನು ಅಂತ ಕೇಳಿದ್ರೆ, ಇಂತಹ ಪ್ರತಿಷ್ಠಾನದಿಂದಾಗಿ ಜನ್ಸಾಲೆಯವರಿಗೆ ಯಾವುದೇ ಒತ್ತಡ ಬೀಳದ ಹಾಗೆ ಅದನ್ನು ಸಂರಕ್ಷಿಸುವುದು ನಮ್ಮೆಲ್ಲರ ಕರ್ತವ್ಯ. ಆದ ಕಾರಣ ನಿಮ್ಮೆಲ್ಲರಲ್ಲೂ ನಾನು ಮಂಜರಿ ಹೇಳಿದಾಗೆ ನಾನು ವಿನಂತಿಸ್ತಾ ಇದ್ದೇನೆ, ಜನ್ಸಾಲೆಯವರು ನಿರ್ಮಲ ಮನಸ್ಕರಾಗಿ ಈ ರಂಗದಲ್ಲಿ ಅವರು ನಮಗೆ ಬೇಕು, ಅವರಿಗೆ ಯಾವುದೇ ಒತ್ತಡ ಬೀಳದ ಹಾಗೆ ಇದು ಪ್ರತಿ ವರ್ಷ ಕೂಡ ಇದಕ್ಕಿಂತ ವಿಜೃಂಭಣೆಯಾಗಿ ಆ ನೆರವೇರುತ್ತಾ ಈ ಕಾರ್ಯಕ್ರಮ ಹೋಗಬೇಕು. ಅನೇಕ ಕಲಾವಿದರುಗಳು ಇದರ ಪ್ರತಿಫಲವನ್ನು ಫಲ ಪಡೆಯುವಂತಾಗಬೇಕು, ಅದರ ಫಲಾನುಭವಿಗಳಾಗಬೇಕು ಅಂತ ನಿಮ್ಮಲ್ಲಿ ನಾನು ಕೂಡ ಯಾಚಿಸುತ್ತಾ, ಜನ್ಸಾಲೆಯವರ ಜೊತೆಗೆ ನಮ್ಮ ಯಕ್ಷಧ್ರುವ ಪಟ್ಲ ಫೌಂಡೇಶನ್ ಕೂಡ ಯಾವತ್ತೂ ಅವರಿಗೆ ಬೆನ್ನೆಲುಬಾಗಿ ನಾವು ನಿಲ್ತೇವೆ. ಅವರು ಏನು ಹೇಳಿದರೂ ನಾವು ಖಂಡಿತ ಫೌಂಡೇಶನ್ ಈ ಪ್ರತಿಷ್ಠಾನದ ಜೊತೆಗೆ ಇದೆ ಎಂಬುದಾಗಿ ಹೇಳುತ್ತಾ, ಅನೇಕ ಗಣ್ಯಾತಿ ಗಣ್ಯರು ಎಲ್ಲರಿದ್ದಾರೆ, ನಮ್ಮ ನವೀನಣ್ಣ ಕೂಡ ಇದ್ದಾರೆ ಐನಬೈಲು, ಹಾಗೂ ಎಮ್ ಎಲ್ ಭಟ್ರು, ನಮ್ಮ ಗೌಡ್ರು ಇದ್ದಾರೆ, ಪ್ರಭಾಕರ ಗೌಡ್ರು ಹಾಗೂ ಕುಂದರ್ ಈಗ ಈಗಷ್ಟೇ ಹೊರಟರು, ಅವರು ಒಂದು ದೊಡ್ಡ ಮಹಾದಾನಿ ಹೌದು. ಎಲ್ಲ ವೇದಿಕೆಯಲ್ಲಿರುವ ಎಲ್ಲ ಗಣ್ಯಾತಿ ಗಣ್ಯರನ್ನು ವಂದಿಸಿ ಮತ್ತೊಮ್ಮೆ ಮಗದೊಮ್ಮೆ ಜನ್ಸಾಲೆ ಅವರ ಜೊತೆ ನಾನು ಯಾವತ್ತೂ ಇದ್ದೇನೆ ಅಂತ ಹೇಳುತ್ತಾ ಅವಕಾಶಕ್ಕಾಗಿ ವಂದಿಸ್ತೇನೆ. ನಮಸ್ಕಾರ.